ಎಲ್ಲರಿಗೂ ನಮಸ್ಕಾರ, ನಿಮ್ಮ ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಏರ್ ಮಾರ್ಷಲ್ ಅವರು ಒಂದು ಹೇಳಿಕೆಯನ್ನು ನೀಡಿದ್ದರು, ಭಾರತದ ವಾಯುಪಡೆಯಲ್ಲಿ ವಿಮಾನಗಳ ಕೊರತೆ ಹೆಚ್ಚಾಗಿದೆ ಅಂತ. ಕಾರಣ, ನಲವತ್ತೆರಡು ಸ್ಕ್ವಾಡ್ರನನ್ನು ಹೊಂದಿರಬೇಕಾದ ವಾಯುಪಡೆ ಕೇವಲ ಮೂವತ್ತು ಮೂವತ್ತೆರಡು ಆಸುಪಾಸಿನಲ್ಲಿದೆ. ಹಾಗೆ ಇತ್ತೀಚೆಗೆ ಮಿಗ್, ಮಿರಾಜ್ ಮತ್ತು ಜಾಗ್ವಾರ್ನಂತಹ ವಿಮಾನಗಳ ಸ್ಕ್ವಾಡ್ರನ್ ಇಳಿಕೆ ಕಾಣುತ್ತದೆ. ಏಕೆಂದರೆ ಈ ವಿಮಾನಗಳ ನಿವೃತ್ತಿಯು ಈ ವರ್ಷದಿಂದಲೇ ಪ್ರಾರಂಭವಾಗುತ್ತದೆ. ಇದರಿಂದ ಸ್ಕ್ವಾಡ್ರನ್ನಲ್ಲಿ ಮಿನಿಮಮ್ ಎರಡರಿಂದ ಮೂರು ಸ್ಕ್ವಾಡ್ರನ್ಗಳು ನಮ್ಮ ಭಾರತೀಯ ವಾಯುಪಡೆಯಲ್ಲಿ ಕಡಿಮೆಯಾಗುತ್ತಿವೆ. ಇದನ್ನು ಭಾರತದ ವಾಯುಸೇನೆಯ ಮುಖ್ಯಸ್ಥರೇ ಒಪ್ಪಿಕೊಂಡಿದ್ದಾರೆ. ಇದರಿಂದ ವಾಯುಪಡೆಗೆ ತನ್ನ ಶಕ್ತಿಯು ಕುಂದುತ್ತದೆ. ಏಕೆಂದರೆ ನಾವು ಒಮ್ಮೆಲೆ ಎರಡು ಶತ್ರುಗಳನ್ನು ಎದುರಿಸಬಹುದಾದ ಸಂಕಷ್ಟದ ಸಮಯವನ್ನು ಮುಂದೆ ನೋಡಬಹುದು. ಒಂದು ಕಡೆ ಚೈನಾ, ಇನ್ನೊಂದು ಕಡೆ ಪಾಕಿಸ್ತಾನ. ದ್ವಿಮುಖ ಯುದ್ಧವನ್ನು ಮಾಡಬೇಕಾದಲ್ಲಿ ನಮಗೆ ಸಾಕಷ್ಟು ಯುದ್ಧ ವಿಮಾನಗಳು ಬೇಕಾಗುತ್ತವೆ. ಅದರಲ್ಲೂ ಚೈನಾದ ಗಡಿ ಭಾಗದಲ್ಲಿನ ಪರ್ವತ ಮತ್ತು ಗುಡ್ಡಗಳ ಜಾಗದಲ್ಲಿ ಯುದ್ಧ ವಿಮಾನಗಳು ತುಂಬ ಬಲಶಾಲಿ ಮತ್ತು ಹೈ ಆಲ್ಟಿಟ್ಯೂಡ್ನಲ್ಲಿ ಹಾರಬೇಕಾದ ಸಾಮರ್ಥ್ಯವನ್ನು ಹೊಂದಿರಬೇಕು. ಹಿಮ ಮತ್ತು ಮಳೆಯ ಯಾವುದೇ ಸಂದರ್ಭದಲ್ಲೂ ಕೂಡ ಈ ಯುದ್ಧ ವಿಮಾನಗಳು ಯುದ್ಧವನ್ನು ಗೆಲುವಿನ ತರುತ್ತವೆ. ಹಾಗಾಗಿ ಇತ್ತೀಚೆಗೆ ಭಾರತ ಸರ್ಕಾರವು ಸುಮಾರು ಎರಡು ಲಕ್ಷ ಕೋಟಿ ಮೌಲ್ಯದ ನೂರ ಹದಿನಾಲ್ಕು ಎಂ ಆರ್ ಎಫ್ ಎ ಅಂದರೆ ಮಲ್ಟಿ ರೋಲ್ ಫೈಟರ್ ಏರ್ಕ್ರಾಫ್ಟ್ ಯೋಜನೆಯನ್ನು ತಂದಿದೆ. ಇದರಲ್ಲಿ ಸಾಬ್ನ ಗ್ರಿಪ್ಪನ್, ಯೂರೋಫೈಟರ್ ಟೈಫೂನ್, ಅಮೆರಿಕದ F thirty five Lightning two ಹಾಗೂ ಸು ಫಿಫ್ಟಿ ಸೆವೆನ್ ಇ ಕೂಡ ಒಳಗೊಂಡಿವೆ. ಆದರೆ ಭಾರತವು ರಫೇಲ್ನತ್ತ ಮುಖ ಮಾಡುತ್ತಿರುವುದು ನಾವೆಲ್ಲ ನೋಡಬಹುದಾಗಿದೆ. ಏಕೆಂದರೆ ಆಪರೇಷನ್ ಸಿಂಧೂರ್ನಲ್ಲಿ ತನ್ನದೇ ಆದ ಶಕ್ತಿಯನ್ನು ಪ್ರದರ್ಶನ ಮಾಡಿದೆ. ಇದರಿಂದ ವಾಯುಪಡೆಯ ಪ್ರತಿಯೊಬ್ಬ ಅಧಿಕಾರಿಯೂ ಕೂಡ ರಫೇಲ್ನತ್ತ ಮನಸ್ಸು ಮಾಡುತ್ತಿದ್ದಾರೆ. ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ನೂರ ಹದಿನಾಲ್ಕು ರಫೇಲ್ ಜೆಟ್ಗಳ ಎರಡು ಲಕ್ಷ ಕೋಟಿಯ ಒಪ್ಪಂದಕ್ಕೆ ವಾಯುಪಡೆಯು ಈಗಾಗಲೇ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಭಾರತೀಯ ಏರ್ಫೋರ್ಸ್ ಡಸಾಲ್ಟ್ ಕಂಪನಿಯ ರಫೇಲ್ ಅನ್ನು ಭಾರತದಲ್ಲಿ ತಯಾರಿಸಲು ಹಾಗೂ ಇದರಲ್ಲಿ ಎಪ್ಪತ್ತರಷ್ಟು ಸ್ಥಳೀಯ ಸಾಮಗ್ರಿ, ಇದು ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಬರುವುದರಿಂದ ಎಪ್ಪತ್ತರಷ್ಟು ಸ್ಥಳೀಯ ಸಾಮಗ್ರಿಗಳನ್ನು ಬಳಸಲು ಪ್ರಸ್ತಾಪವನ್ನು ಸಲ್ಲಿಸಿದೆ. ಇನ್ನು ಡಸಾಲ್ಟ್ ಇದು ಫ್ರಾನ್ಸ್ನ ಸಂಸ್ಥೆಯಾಗಿದ್ದು, ಭಾರತದ ಏರೋಸ್ಪೇಸ್ ಕಂಪನಿಗಳ ಜೊತೆಗೆ ನೂರ ಹದಿನಾಲ್ಕು ರಫೇಲ್ಗಳ ತಯಾರಿ ಮತ್ತು ಸ್ವಾಧೀನಕ್ಕಾಗಿ ವಾಯುಪಡೆಯು ರಕ್ಷಣಾ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಅಂದಾಜು ಎರಡು ಲಕ್ಷ ರು ಕೋಟಿ ರು ಯೋಜನೆ ಇದಾಗಿದ್ದು, ಸ್ಥಳೀಯವಾಗಿ ನಿರ್ಮಿಸಲು ನಿರೀಕ್ಷೆ ಇದೆ. ಈ ಪ್ರಸ್ತಾವನೆಯು ರಕ್ಷಣಾ ಸೆಕ್ರೆಟರಿ ಅವರ ಮುಂದೆ ಚರ್ಚೆ ಮಾಡಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು I A ಎಫ್ನ ಪ್ರಕಾರ ಈ ನೂರ ಹದಿನಾಲ್ಕು ಜೆಟ್ಗಳ ಪ್ರಸ್ತಾವನೆಯು ರಕ್ಷಣಾ ಸಚಿವಾಲಯದ ಕೆಲವು ದಿನಗಳ ಹಿಂದೆಯೇ ಸ್ವೀಕಾರಗೊಂಡಿದೆ ಹಾಗೂ ಹಣಕಾಸು ಇಲಾಖೆ ಸೇರಿದ ಅನೇಕ ಇಲಾಖೆಗಳ ಅಡಿಯಲ್ಲಿ ವಿವಿಧ ವಿಭಾಗಗಳಲ್ಲಿ ಇದನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಚರ್ಚೆ ಮತ್ತು ಪ್ರಸ್ತಾವನೆಗಳನ್ನು ಬಗೆಹರಿಸಿಕೊಂಡು ರಕ್ಷಣಾ ಸ್ವಾಧೀನ ಮಂಡಳಿಗೆ ಕಳಿಸಲಾಗುವುದು. ಇನ್ನು ಇದಕ್ಕೆ ಅನುಮೋದನೆ ದೊರೆತರೆ ರಫೇಲ್ ಇದುವರೆಗೂ ತಾನು ಪಡೆದ ಅತಿದೊಡ್ಡ ಒಪ್ಪಂದವಾಗಲಿದೆ. ಈಗಾಗಲೇ ಭಾರತೀಯ ನೌಕಾಪಡೆಗೆ ಮೂವತ್ತಾರು ರಫೇಲ್ಗಳ ಒಪ್ಪಂದವಾಗಿದ್ದು, ನೌಕಾಪಡೆಯು ನೂರ ಎಪ್ಪತ್ತಾರು ಯುದ್ಧ ವಿಮಾನಗಳನ್ನು ಹೊಂದಿದೆ. ಅದರಲ್ಲಿ ಇನ್ನೂ ಅನೇಕ ರಫೇಲ್ಗಳ ಸೇರ್ಪಡೆಯು ಶೀಘ್ರದಲ್ಲೇ ಆಗಲಿದೆ. ಆಪರೇಷನ್ ಸಿಂಧೂರ್ನಲ್ಲಿ ರಫೇಲ್ಗಳು ತಮ್ಮದೇ ಆದ ಕಾರ್ಯಕ್ಷಮತೆಯನ್ನು ತೋರಿಸಿದೆ. ಹಾಗಾಗಿ ಇದರ ಮೇಲೆ ಭಾರತೀಯ ಸೇನೆಯು ಹೆಚ್ಚು ಒಲವು ಹೊಂದಿದೆ. ಇನ್ನು ಈ ಡಸಾಲ್ಟ್ನ ಇಂಜಿನ್ಗಳು ಹೈದರಾಬಾದ್ನಲ್ಲಿ ನಿರ್ವಹಣೆಗೊಳ್ಳುತ್ತವೆ ಹಾಗೂ ಇತರೆ ದುರಸ್ತಿ ಮತ್ತು ಪರೀಕ್ಷೆಗಳ ಸೌಲಭ್ಯವನ್ನು ಕೂಡ ಹೊಂದಿದೆ. ಫ್ರೆಂಚ್ ಸಂಸ್ಥೆಯು ಈಗಾಗಲೇ ಭಾರತದಲ್ಲಿ ಒಂದು ಘಟಕವನ್ನು ಸ್ಥಾಪಿಸಿದೆ. ಟಾಟಾ ಕಂಪನಿಯ ಜೊತೆಯಲ್ಲಿ ಉತ್ಪಾದನೆಯನ್ನು ಮಾಡುವ ಯೋಜನೆಯನ್ನು ಹೊಂದಿವೆ. ಹಾಗಾಗಿ ಭಾರತಕ್ಕೆ ರಫೇಲ್ಗಳು ಬರುವುದು ಖಾಯಂ ಆಗಿದೆ. ಇದಾಗಿತ್ತು ಇವತ್ತಿನ ವಿಷಯ ವಿಸ್ತಾರ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you.